ಇಂದಿನ ಅಧಿವೇಶನದಲ್ಲಿ ಮಾತನಾಡಿದ ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆಗಳು ಮತ್ತು ಮೂಲಸೌಕರ್ಯ ಅಭಿವೃದ್ಧಿ ಸಚಿವರಾದ ಎಂಬಿ ಪಾಟೀಲ್, ವಿಮಾನಯಾನ ಮೂರು ವರ್ಷದ ಉಡಾನ್ ಸ್ಕೀಮ್ ಅನ್ನ ಹತ್ತು ವರ್ಷಕ್ಕೆ ಮಾಡುವಂತೆ ಮನವಿ ಮಾಡಿದ್ದಾರೆ. ಕನಿಷ್ಠ ಐದು ವರ್ಷಕ್ಕಾದರೂ ಮಾಡುವಂತೆ ಕೇಂದ್ರ ವಿಮಾನಯಾನ ಸಚಿವರಲ್ಲಿ ಮನವಿ ಸಲ್ಲಿಸಲಾಗಿದೆ ಎಂದು ಸದನದಲ್ಲಿ ತಿಳಿಸಿದ್ದಾರೆ. ಕೇವಲ ಕರ್ನಾಟಕದಲ್ಲಿ ಮಾತ್ರವಲ್ಲ, ದೇಶದ ಎಲ್ಲಾ ರಾಜ್ಯಗಳಲ್ಲೂ ವುಡಾನ್ ಸ್ಕೀಮ್ ಅನ್ನ ಮೂರು ವರ್ಷದಿಂದ ಹತ್ತು ವರ್ಷಕ್ಕೆ ವಿಸ್ತರಿಸಬೇಕು. ಕೇಂದ್ರ ಸರ್ಕಾರದಿಂದ ಸರ್ಕಾರದಿಂದ ಆಗಲಿಲ್ಲ ಅಂದ್ರೆ ಬೇಕಾದ್ರೆ ರಾಜ್ಯ ಸರ್ಕಾರವನ್ನ ಕೇಳಿ, ಐದು ವರ್ಷ ಕೇಂದ್ರ, ಇನ್ನೈದು ವರ್ಷ ರಾಜ್ಯ ಸರ್ಕಾರ, ನಾವು ಫಿಫ್ಟಿ ಕೊಡ್ತೀವಿ ನೀವು ಫಿಫ್ಟಿ ಮಾಡಿ ಅನ್ನೋ ಮೂಲಕ ಉಡಾನ್ ಸ್ಕೀಮ್ ಅಭಿವೃದ್ಧಿಯ ಬಗ್ಗೆ ಸಚಿವ ಎಂಬಿ ಪಾಟೀಲ್ ಮಾತನಾಡಿದ್ದಾರೆ.
ಪ್ರಾದೇಶಿಕ ಸಂಪರ್ಕ ಯೋಜನೆ ಮೂರನೇ ಸುತ್ತಿನ ಬಿಡ್ಡಿಂಗ್ ಪ್ರಕ್ರಿಯೆಯಲ್ಲಿ ಇದನ್ನು ಆಯ್ಕೆ ಮಾಡಿ ಅಲ್ಲಿ ಉಡಾನ್ ಯೋಜನೆಯಲ್ಲಿ ಹಣಕಾಸು ಬೆಂಬಲವಲ್ಲದೆ ಮೂರು ವರ್ಷಗಳ ಕಾಲ ವಿಮಾನಯಾನ ಸೇವೆಯನ್ನು ಒದಗಿಸಿರಬೇಕಾಗಿರ್ತದೆ. ಆಯ್ಕೆಯಾದ ಸಂಸ್ಥೆಗಳ ವಿವರಗಳು ಇವತ್ತು ತಾವೇನು ಈಗ ಹೇಳ್ತಾ ಇದ್ರಿ, ಈಗ ಉದಾಹರಣೆಗಾಗಿ ನನಗೆಲ್ಲ ಕೊಟ್ಟಿದ್ದೀನಿ ನಿಮಗೆ, ಬೆಂಗಳೂರು ಕಲಬುರಗಿ, ಬೆಂಗಳೂರು ಗುಡವತ್ ಸ್ಟಾರ್ ಏರ್ಲೈನ್ಸು ಅವ್ರದ್ದು ಅವಧಿ ಇಪ್ಪತ್ತೆರಡು ಹನ್ನೊಂದು ಎರಡ್ ಸಾವಿರದ ಹತ್ತೊಂಬತ್ತು, ಅದು ಅವಧಿ ಮುಕ್ತಾಯಗೊಂಡಂತಹದ್ದು ಇಪ್ಪತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತ್ಮೂರು. ಹಣ ಹಣ ಹಣಕಾಸು ಬೆಂಬಲವಿರದ ಬೆಂಬಲವಿಲ್ಲದೆ ಇವತ್ತು ಇಪ್ಪತ್ತೆರಡು ಮೂರು ಎರಡ್ ಸಾವಿರದ ಇಪ್ಪತ್ತ್ಮೂರಿಂದ ಹದಿನೈದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಇವತ್ತು ದಿವಸ ಮುಂದುವರ್ಸಿದ್ದಾರೆ. ಸನ್ಮಾನ್ಯ ಅದೇ ರೀತಿ ಅಲಯನ್ಸ್ ಏರು ಮತ್ತು ಹಿಂದನ್ ಕಲಬುರಗಿ, ತಿರುಪತಿ ಕಲಬುರಗಿ ಎಲ್ಲ ಮಾಹಿತಿ ನಿಮ್ಗೆ ಕೊಟ್ಟಿದ್ದೀನಿ. ಸನ್ಮಾನ್ಯ ಸಭಾಪತಿಗಳೇ, ಎಷ್ಟು ಪ್ರಯಾಣಿಕರು ಇದು ಮಾಡಿದ್ದಾರೆ. ಇದು ಪ್ರಮುಖವಾಗಿ I come to the main problem ನಮೋಶಿಯವರ. ಇದೇನಾಗಿದೆ ಸನ್ಮಾನ್ಯ ಸಭಾಪತಿಗಳು, ಉಡಾನ್ ಸ್ಕೀಮು ಈ ಏರ್ಪೋರ್ಟ್ಸ್ ಓಪನಿಂಗ್ ಆದ್ಮೇಲೆ ಮೂರು ವರ್ಷದ ಕಾಲ ಇರ್ತದೆ. ಆ ಮೂರು ವರ್ಷದ ಅವಧಿ ಮುಗಿದ್ಮೇಲೆ ಅವರು ಅದನ್ನ ಅಪ್ಲೈನ ಅವ್ರ ಅವ್ರ ಟರ್ಮ್ಸ್ ಅಂಡ್ ಕಂಡೀಷನ್ ಮುಗಿತು, they can go anywhere ಅಥವಾ ಮುಂದುವರ್ಸ್ಕೊಂಡು ಹೋಗ್ಬೋದು if it is financially viable. ಆ ಉಡಾನ್ದಲ್ಲಿ ಇವತ್ತು ಸಹ ಪರ್ ಟಿಕೆಟ್ ಇವತ್ತು ಹಣಕಾಸಿನ ಅವ್ರಿಗೆ ಕೇಂದ್ರ ಸರ್ಕಾರ ಕೊಡ್ತದೆ. ಹೀಗಾಗಿ ಇವತ್ತು ಕಲಬುರಗಿ ಏರ್ಪೋರ್ಟ್ನಲ್ಲಿ ಆ ಟರ್ಮ್ ಉಡಾನ್ ಸ್ಕೀಮ್ ಮುಗಿದ್ಮೇಲೆ ಮೂರು ವರ್ಷ ಮುಗಿದ್ಮೇಲೆ ಇವತ್ತು ಸಹ ಇವೆಲ್ಲವನ್ನು ಕೂಡ ಪ್ರಾಬ್ಲಮ್ ಇದನ್ನು ಸಹ ಸ್ಥಗಿತಗೊಂಡಿದ್ದಾವೆ. ಯಾಕಂದ್ರೆ ಅವರು ವಯಬಿಲಿಟಿ ವಿತೌಟ್ ಇದು ಮಾಡೋದ್ರಿಂದ ಅದು ಆಗ್ತಾ ಇಲ್ಲ. ಸನ್ಮಾನ್ಯ, ನಾವು ಈ ವಿಚಾರದಲ್ಲಿ ಈಗಾಗಲೇ ನಾವು ನಮ್ಮ ಸಹೋದ್ಯೋಗಿ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಅವರು ಬಹಳಷ್ಟು ನಮ್ಮ ಮೇಲೆ ಒತ್ತಾಯ ಮಾಡ್ತಾ ಇದ್ರು. ಕೇಂದ್ರ ನಮ್ಮ ವಿರೋಧ ಪಕ್ಷ ನಾಯಕರು ರಾಜ್ಯಸಭಾ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಕೂಡ ನಮ್ಮ ಗಮನದಲ್ಲಿದೆ. ಇವತ್ತು ನಾವು ಈಗಾಗಲೇ ಮತ್ತೆ ಹೊಸದಾಗಿ ಬಿಡ್ಡನ್ನ ಆಹ್ವಾನಿಸಿ ಈ ಈ ಇಪ್ಪತ್ತಾರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದನ್ನು ಕೋರಿದ್ದೀವಿ, ಇದಕ್ಕೆ ಮತ್ತೆ ವಿಮಾನಯಾನದ ವ್ಯವಸ್ಥೆಯನ್ನು ಮಾಡಿಕೊಡಿ ಅಂತೇಳಿ. ಬಟ್ ಇದು ಎಲ್ಲಿವರೆಗೆ ಇದು ಉಡಾನ್ ಸ್ಕೀಮ್ ಏನಿದೆ ಅದು ಮೂರು ವರ್ಷ ನಾನು ಸ್ವತಃ ಖುದ್ದಾಗಿ ನಾನು ಮತ್ತು ಎಲ್ಲ ನಮ್ಮ ಅಧಿಕಾರಿಗಳೆಲ್ಲ ಕೂಡ ಹೋಗಿ ಕೇಂದ್ರ ವಿಮಾನಯಾನ ಸಚಿವರಿಗೆ ಭೇಟಿಯಾದ್ವಿ.
ಬೇಡ ಬಿಡಿ, ಟೈಮ್ ಆಯ್ತು, ಬರ್ ಕಳಿಸ್ಲಿ ಅವರು.
ಈ ಉಡಾನ್ ಸ್ಕೀಮ್ ತ್ರೀ ಇಯರ್ಸ್ ಬದಲು ಇದನ್ನ ಟೆನ್ ಇಯರ್ಸ್ ಮಾಡಿ ಅಂತ.
ಅಟ್ಲೀಸ್ಟ್ ನಮಗೆ ಅವ್ರಿಗೆ ನಾನು ಏನ್ ಕೇಳ್ಕೊಂಡಿದ್ದೀನಿ ಅಂದ್ರೆ, ಐದು ವರ್ಷರೇ ಮಾಡಿ ಫ್ರಮ್ ಕೇಂದ್ರ ಸರ್ಕಾರದಿಂದ. ನೆಕ್ಸ್ಟ್ ಫೈವ್ ಇಯರ್ಸ್ ಉಳಿದಂತ ಫೈವ್ ಟು ಟೆನ್ ಇಯರ್ಸ್ ಏನಿದೆ, ಐದರಿಂದ ಹತ್ತು ವರ್ಷ ಏನಿದೆ, ಅಲ್ಲಿ ಶೇರಿಂಗ್ ಒಂದೇನೋ ಒಂದು ಶೇರಿಂಗ್ ಫಿಫ್ಟಿ ಫಿಫ್ಟಿನೋ ಸೆವೆಂಟಿ ಫೈವ್ ಟ್ವೆಂಟಿ ಫೈವ್ನೋ ಏನೋ ಒಂದು ಸಿಕ್ಸ್ಟಿ ಫೋರ್ಟಿನೋ ಯಾವುದೋ ಒಂದು ಶೇರಿಂಗ್ನಲ್ಲಿ ಇದನ್ನ ಮಾಡಿದ್ರೆ ನಮಗೆ ಅನುಕೂಲ ಆಗ್ತದೆ. ಇಲ್ಲದಿದ್ರೆ ಎಲ್ಲಾ ಕಡೆನೂ ಕೂಡ ಉಡಾನ್ ಬಂದಾದ್ಮೇಲೆ ಸನ್ಮಾನ್ಯ ಸಭಾಪತಿಗಳೇ ಎಲ್ಲಾ ಕಡೆ ಸಮಸ್ಯೆ ಇದು ಬರುವುದೇ. ಸೊ ಹೀಗಾಗಿ ನನ್ನ ವಿನಂತಿ ಏನಂದ್ರೆ, ನೀವು ನಾನು ವಿನಂತಿ ಮಾಡ್ಕೊಂಡ್ ಬಂದಿದ್ದೀನಿ, ಫಾಲೋ ಅಪ್ ಮಾಡ್ತಾ ಇದ್ದೀವಿ, ಖುದ್ದಾಗಿ ಭೇಟಿಯಾಗಿದ್ದೀನಿ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಪ್ರಿಯಾಂಕ್ ಅವರು ಎಲ್ಲರೂ ಕೂಡ ಇದು ಮಾಡ್ತಾ ಇದ್ದೀವಿ. ನೀವು ಕೂಡ ಇವತ್ತು ದಿವಸ ಇವತ್ತು ದಿವಸ ನಿಮ್ಮ ಕೇಂದ್ರದಲ್ಲಿ ನಿಮ್ಮ ಸರ್ಕಾರ ಇದರಿಂದ ದಯವಿಟ್ಟು ತಾವು ಅವ್ರಿಗೆ ಉಡಾನ್ ಸ್ಕೀಮ್ ಅನ್ನ ಸನ್ಮಾನ ಸಭೆ ಬಹಳ ಮಹತ್ವದಿದೆ.
ಓಕೆ,
ಯಾಕಂದ್ರೆ ಎಲ್ಲ ಏರ್ಪೋರ್ಟ್ಸ್ ಪರಿಸ್ಥಿತಿ ಇದೇ ಆಗ್ತದೆ.
ಅರ್ಥ ಆಯ್ತು.
ಶಿವಮೊಗ್ಗನೂ ಕೂಡ ಇವತ್ತು ದಿವಸ ಈಗ ಈಗ ಚೆನ್ನಾಗಿ ನಡೀತಾ ಇದೆ ಉಡಾನ್ ಇದ್ದಾಗ, ಉಡಾನ್ ಮುಗಿದ್ಮೇಲೆನೂ ಕೂಡ ಅಲ್ಲ, ಉಡಾನ್ ಮುಗಿದ್ಮೇಲೆ ಅದು ನಡೀತದೆ. ಮುಂದೆ ನಾನು ಹೇಳ್ತಾ ಇರೋದು ಎಲ್ಲರ ಇಂಟ್ರೆಸ್ಟ್ ಹೇಳ್ತಾ ಇದ್ದೀನಿ, ದಯವಿಟ್ಟು ನಾನು ಎಲ್ಲ ಆಲ್ the airports ಬೀದರ್ದು ಹಂಗೆ ಆಯ್ತು ನೋಡಿದಿರಿ. ಈಗ ಉಡಾನ್
ಏ ಬೇಡ ಬೇಡ, ಚರ್ಚೆ ಬೇಡ. ಇಲ್ಲ ಇಲ್ಲ, ಕೂತ್ಕೊಳ್ಳಿ ಸರ್,
ಬೀದರ್ ನಡೀತಾ ಇದೆಯಲ್ಲ.
ಅದು ಬೀದರ ಬೀದರ ಏನಾಯ್ತು, ಒಂದ್ ವರ್ಷ ನಡೀತಲ್ಲ, ಈಗ ಅದು ಬಂದಾಗಿದೆ.
ನೀವು ಉತ್ತರ ಕೊಡಿ ಅಷ್ಟೇ, ಕೂತ್ಕೊಳ್ಳಿ.
ಈಗ ಒಂದು ವರ್ಷದ ಕಾಲ ಕೆ ಕೆ ಆರ್ ಡಿ ಬಿಯಿಂದ ನಿಮ್ಮ ನಮ್ಮ ಸಹೋದ್ಯೋಗಿ ಸಚಿವರು ಅರಣ್ಯ ಸಚಿವರು ಈಶ್ವರ್ ಖಂಡ್ರೆ ಅವರು ಕೆ ಬಿ ಆರ್ ಇಂದ ಸ್ವಲ್ಪ ಫಂಡ್ಸ್ ಕೊಟ್ಟು, ನಾವು ಸ್ವಲ್ಪ ಫಂಡ್ಸ್ ಕೊಟ್ಟು
ಶೂನ್ಯವೇಳೆಯಲ್ಲಿ ಚರ್ಚೆಗೆ ಅವಕಾಶ ಇಲ್ಲ, ಹೇಳಿ.
ಟ್ವೆಂಟಿ ಕ್ರೋರ್ಸ್ ಕೊಟ್ಟಿದ್ದಾರೆ.
ಟೆಂಪ್ರರಿ ಆಗಿ ಒಂದು ವರ್ಷ ಇದು ಮಾಡಿದ್ವಿ, ಅದು ಕೂಡ ಮುಕ್ತಾಯ ಆಯ್ತು ಈಗ. ಸೊ ಹೀಗಾಗಿ the solution is Government of India, not only for Karnataka, ಇಡೀ ಭಾರತ ದೇಶದಲ್ಲಿ ಈ ಉಡಾನ್ ಸ್ಕೀಮ್ ಏನಿದೆ ಮೂರು ವರ್ಷದ ಕನಿಷ್ಠ ಪಕ್ಷ ಹತ್ತು ವರ್ಷ ಮಾಡಬೇಕು ಆನ್ their own. ಆಗ್ಲಿಲ್ಲ ಅಂದ್ರೆ ರಾಜ್ಯಗಳ ಜೊತೆ ಮಾತಾಡಿ, ನಮ್ಮ ರಾಜ್ಯ ನಾವು ನಾವು ತಯಾರಿದ್ದೀವಿ, ಐದು ವರ್ಷ ನೀವು ನೀವು ಕೇಂದ್ರ ಸರ್ಕಾರದಿಂದ ಮಾಡಿ, ಇನ್ನು ಉಳಿದ ಐದು ವರ್ಷಕ್ಕೆ ಫಿಫ್ಟಿ ಫಿಫ್ಟಿನೋ ಏನೋ ಒಂದು ನಾವು ಅರ್ಧ ಕೊಡ್ತೀವಿ, ನೀವು ಕೇಂದ್ರ ಸರ್ಕಾರದ ಕೊಡ್ಲಿ. ಹೀಗೆ ಮಾಡಿದ್ರೆ ಮಾತ್ರ, ನಾನು ಇದನ್ನ ರಾಜಕೀಯವಾಗಿ ಮಾತಾಡ್ತಾ ಇಲ್ಲ, in the interest of people airports ಮಾತಾಡ್ತಾ ಇದ್ದೀನಿ.
okay.
ಈ ಕೆಲಸ ಆಗ್ಬೇಕು. ಅದಕ್ಕೆ ನಮೋಶಿಯವರ ನೀವು ಕೂಡ ನಾವು ಒತ್ತಾಯ ಹಾಕ್ತಾ ಇದೀವಿ, ಖುದ್ದಾಗಿ ಭೇಟಿಯಾಗಿ ಒತ್ತಾಯನೂ ಮಾಡಿದ್ದೀನಿ, ಅವರು ಕನ್ಸಿಡರ್ ಮಾಡೋಣ ಅಂತ ಹೇಳಿದ್ದಾರೆ.